ರಾಜ್ಯದಲ್ಲಿ ಭೀತಿ ಹುಟ್ಟಿಸಿದ್ದ ಹಾಸನ ಸರಣಿ ಹೃದಯಾಘಾತ ಪ್ರಕರಣದ ವರದಿ ಕೊನೆಗೂ ಬಹಿರಂಗಗೊಂಡಿದೆ. ಎಳೆ ಹೃದಯಕ್ಕೆ ಏನಾಗ್ತಿದೆ ಅನ್ನೋ ಅಸಲಿ ಸತ್ಯ ಬಹಿರಂಗವಾಗಿದೆ. ಇದರ ಜೊತೆಗೆ ಆಟೋ ಕ್ಯಾಬ್ ಚಾಲಕರು ಹೈ ರಿಸ್ಕ್ ಅಲ್ಲಿದ್ದಾರೆ ಅನ್ನೋದು ರಿವೀಲ್ ಆಗಿದೆ.
ಹಾರ್ಟ್ ಅಟ್ಯಾಕ್ ಈ ಹೆಸರು ಕೇಳಿದ್ರೆ ಸಾಕು, ಮೈಯೆಲ್ಲ ನಡುಗುವಂತಾಗಿದೆ. ಕ್ಷಣ ಕ್ಷಣಕ್ಕೂ ಭಯದಲ್ಲೇ ಬದುಕುವಂತೆ ಮಾಡ್ತಿದೆ. ಹರೆಯದ ವಯಸ್ಸಿನವರೇ ನಿಂತ ನಿಂತಲ್ಲೇ ಕೂತ ಕೂತಲ್ಲೇ ಕುಸಿದು ಸಾವಿನ ಕದ ತಡ್ತಿದ್ದಾರೆ. ಹಾಸನದಲ್ಲಿ ಎದ್ದ ಹೃದಯದ ಜ್ವಾಲೆ ಜಿಲ್ಲೆ ಜಿಲ್ಲೆಯಲ್ಲೂ ಆತಂಕ. ಪಾಠ ಕೇಳ್ತಿರೋ ಮಕ್ಕಳ ಕೂಗನ್ನೂ ಕೇಳ್ತಿಲ್ಲ, ಹಸೆಮಣೆ ಏರಿದ ಸಂಭ್ರಮದಲ್ಲಿದ್ದವರನ್ನೂ ಬಿಡ್ತಿಲ್ಲ. ಸಣ್ಣ ಸುಳಿವನ್ನೂ ಕೊಡದೆ ಹೃದಯಕ್ಕೆ ಬಲೆ ಹಾಕಿ ಉಸಿರು ನಿಲ್ಲಿಸ್ತಿದೆ. ಇದ್ರ ಮಧ್ಯೆ ಹಾಸನದಲ್ಲಿ ಎದ್ದಿರೋ ಹಾರ್ಟ್ ಸುನಾಮಿಗೆ ಕಾರಣ ಏನು ಅನ್ನೋ ನಿಗೂಢ ರಹಸ್ಯ ಎಲ್ಲರನ್ನೂ ಕಾಡುವಂತೆ ಮಾಡಿತ್ತು. ಸದ್ಯ ಆ ಎಲ್ಲ ರಹಸ್ಯವೂ ಹೊರಬಿದ್ದಿದೆ. ಹಾಸನದಲ್ಲಿ ಸಾಲು ಸಾಲು ಸಾವಿಗೆ ಕಾರಣ ಏನು ಎಂದು ಹುಡುಕಿ ಹೊರಟ ತಾಂತ್ರಿಕ ಸಲಹಾ ಸಮಿತಿ ಮೇ ಜೂನ್ನಲ್ಲಿ ಸಂಭವಿಸಿದ ನಲವತ್ತೈದು ಸಾವುಗಳ ಬಗ್ಗೆ ಹತ್ತು ದಿನಗಳ ಕಾಲ ಅಧ್ಯಯನ ನಡೆಸಿತ್ತು. ಇದರಲ್ಲಿ ಇಪ್ಪತ್ನಾಲ್ಕು ಸಾವುಗಳನ್ನು ಅಧ್ಯಯನ ಮಾಡಲಾಗಿತ್ತು. ಇಪ್ಪತ್ತು ಸಾವುಗಳು ಹೃದಯಾಘಾತದಿಂದಲೇ ಸಾವನ್ನಪ್ಪಿದ್ದಾರೆ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಇವತ್ತು ತನಿಖೆಯ ವರದಿಯನ್ನ ಜಯದೇವ ಆಸ್ಪತ್ರೆ ನಿರ್ದೇಶಕ ಹಾಗೂ ಸಲಹಾ ಸಮಿತಿ ಮುಖ್ಯಸ್ಥ ಡಾಕ್ಟರ್ ರವೀಂದ್ರನಾಥ್ ಜೊತೆ ಚರ್ಚಿಸಿದ ಬಳಿಕ ಸರ್ಕಾರಕ್ಕೆ ಒಪ್ಪಿಸಿದ್ದು, ಕೆಲ ಶಾಕಿಂಗ್ ವಿಚಾರಗಳು ಬಯಲಾಗಿವೆ. ಏಳು ಹೃದಯಾಘಾತದ ಪ್ರಕರಣಗಳಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದ್ದು, ಏಳರಲ್ಲಿ ಒಂದು ಪ್ರಕರಣದ ಮರಣೋತ್ತರ ಪರೀಕ್ಷೆ ವರದಿ ಮಾತ್ರ ಬಾಕಿ ಇದೆ. ಐದು ಮರಣೋತ್ತರ ಪರೀಕ್ಷೆಗಳ ವರದಿಯಲ್ಲಿ ಶಾಕಿಂಗ್ ಅಂಶ ಬಯಲಾಗಿದ್ದು, ಪರೀಕ್ಷೆಯಲ್ಲಿ ಐದು ಜನರಿಗೆ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ. ಹೃದಯದಲ್ಲಿ ಬ್ಲಡ್ ಕ್ಲಾಟ್ ಆಗಿ ಸಾವು ಅನ್ನೋದು ಗೊತ್ತಾಗಿದೆ. ಐವರಲ್ಲಿ ಯಂಗ್ ಸಡನ್ ಡೆತ್ ಅಂತ ವರದಿಯಲ್ಲಿ ಉಲ್ಲೇಖಿಸಿದ್ದು ಆತಂಕ ಮೂಡಿಸಿದೆ. Auto cab drivers in danger. ಶೇಕಡ ಮೂವತ್ತು ಹೃದಯಾಘಾತ ಚಾಲಕರಲ್ಲಿ ಪತ್ತೆ. ತನಿಖಾ ವರದಿಯ ಪ್ರಕಾರ ಶೇಕಡ ಎಪ್ಪತ್ತೈದರಷ್ಟು ರೋಗಿಗಳಿಗೆ ಕಾರಣ ಕೊಡಬಹುದು. ಇನ್ನುಳಿದ ಶೇಕಡ ಇಪ್ಪತ್ತೈದರಷ್ಟು ರೋಗಿಗಳ ಸಾವಿಗೆ ಕಾರಣ ಹೇಳಲು ಸಾಧ್ಯವಿಲ್ಲ ಎಂದು ತಿಳಿಸಲಾಗಿದೆ. ಚಿಕ್ಕ ವಯಸ್ಸಿನಲ್ಲಿಯೇ ಹೆಚ್ಚು ಹೃದಯಾಘಾತ ಆಗ್ತಿರೋ ಸತ್ಯ ಹೊರಬಿದ್ದಿದೆ. ಇದರ ಮಧ್ಯೆ ಬದುಕು ಅರಸಿ ರಾಜಧಾನಿಗೆ ಬಂದ ಚಾಲಕರು ಅತಿ ಹೆಚ್ಚು ಹೃದಯಾಘಾತಕ್ಕೆ ಒಳಪಡ್ತಿರೋ ಆಘಾತಕಾರಿ ವಿಚಾರ ಹೊರಬಿದ್ದಿದೆ. ಆಟೋ ಕ್ಯಾಬ್ ಚಾಲಕರು ಹೃದಯಾಘಾತಕ್ಕೆ ಒಳಪಡುತ್ತಿರುವ ಆತಂಕವನ್ನ ವರದಿ ಹೊರಹಾಕಿದೆ. ಹಾಸನದ ಇಪ್ಪತ್ತು ಹೃದಯಾಘಾತ ಪ್ರಕರಣಗಳ ಪೈಕಿ ಆರು ಜನ ಆಟೋ ಕ್ಯಾಬ್ ಡ್ರೈವರ್ಸ್ ಮೃತಪಟ್ಟಿದ್ದಾರೆ. ಹೈ ರಿಸ್ಕ್ನಲ್ಲಿ ಆಟೋ ಕ್ಯಾಬ್ ಚಾಲಕರು ಇದ್ದು ಶೇಕಡ ಮೂವತ್ತರಷ್ಟು ಸಾವು ಚಾಲಕರಲ್ಲಿ ಕಂಡುಬರ್ತಿರೋ ವಿಚಾರ ಬಯಲಾಗಿದೆ. ಆಟೋ ಕ್ಯಾಬ್ ಚಾಲಕರಿಗೆ ಹೃದಯಾಘಾತ ಹೆಚ್ಚು ಆಗ್ತಿರೋ ಕಾರಣ ಚಾಲಕರಿಗೆ ಪ್ರತ್ಯೇಕವಾಗಿ ಹೃದಯ ತಪಾಸಣೆ ಮಾಡಿಸುವ ಆಲೋಚನೆಯನ್ನ ಆರೋಗ್ಯ ಇಲಾಖೆ ಮಾಡಿದೆ.
ಹಾಸನ ಜಿಲ್ಲೆಯವರು ಆಗಿರುವಂಥದ್ದು. ಇದರಲ್ಲಿ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಜನ ಅವರು ಈ ಕಾರ್ಡಿಯಾಕ್ ಸಂಬಂಧಪಟ್ಟಿರ್ತಕ್ಕಂಥ ಮರಣ ಸಾವು ಅಲ್ಲ ಅಂತ ಹೇಳಿದ್ದಾರೆ. ನೇರವಾಗಿ ಕಾ ಅಂದರೆ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಾವುಗಳಂತ ಅವ್ರು ಹೇಳಿದ್ದಾರೆ. ಹತ್ತು ಕನ್ಫರ್ಮ್ಡ್ ಕಾರ್ಡಿಯಾಕ್ ಡೆತ್ಸ್.
ಸಾವುಗಳಿಗೆ ಜೀವನ ಶೈಲಿಯೇ ಕಾರಣ ಎಂಬ ಬಗ್ಗೆ ತಜ್ಞರ ತಂಡ ಅಭಿಪ್ರಾಯಕ್ಕೆ ಬಂದಿದೆ. ಹಾಸನದಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತ ಪ್ರಕರಣಗಳ ಬೆನ್ನಲ್ಲೇ ತಜ್ಞರ ಸಮಿತಿ ಕಳೆದ ಸಾಲಿನ ಪಟ್ಟಿ ಕೂಡ ತೆಗೆದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಎರಡೂ ಸಾಲಿನ ಪ್ರಕರಣಗಳ ಸ್ಟಡಿ ನಡೆಸಿರುವ ಸಮಿತಿ ಕಳೆದ ವರ್ಷಕ್ಕಿಂತ ಈ ವರ್ಷದ ಹೃದಯಾಘಾತ ಪ್ರಕರಣಗಳು ಹೆಚ್ಚಳವಾಗಿಲ್ಲ ಎಂದಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಹೃದಯಾಘಾತ ಪ್ರಕರಣ ತಡೆಗೆ ಹಲವು ಸಲಹೆಗಳನ್ನು ನೀಡಿದ್ದಾರೆ. ಹದಿನೈದು ವರ್ಷದ ಮಕ್ಕಳಿಗೆ hyper cholesterol screening, heart screening ಮಾಡಬೇಕು, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇಸಿಜಿ ಅಳವಡಿಸಬೇಕು, ಹೃದಯ ಜ್ಯೋತಿ ಯೋಜನೆ ವಿಸ್ತರಿಸುವ ಸಲಹೆ ನೀಡಿದ್ದಾರೆ.
ತಾಲೂಕು ಆಸ್ಪತ್ರೆಗಳಲ್ಲಿ ಇ ಸಿ ಜಿ ಇದೆ, ಆದರೆ ನಾವು ಆ ಒಂದು ಹೃದಯ ಜ್ಯೋತಿ ಯೋಜನೆ ಅದನ್ನು ವಿಸ್ತರಿಸಬೇಕು ಅಂತ ಮಾಡಿದ್ದೀವಿ. ಅದು ಎಲ್ಲ ಕಡೆ ಮಾಡಬೇಕು. ಅವರು ಸಿ ಎಚ್ ಸಿಗಳಲ್ಲೂ ಕೂಡ ನಾವು ಮಾಡೋದಕ್ಕೆ ಖಂಡಿತವಾಗಿಯೂ ಅದರ ಬಗ್ಗೆ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಅಲ್ಲಿ ಆ ಹಂತದಲ್ಲೂ ಕೂಡ ನಾವು ಪರಿಶೀಲನೆ ಮಾಡೋದಕ್ಕೆ ಅವಕಾಶ ಆಗ್ತದೆ.
ಒಟ್ನಲ್ಲಿ ಹಾಸನದ ಹೃದಯಾಘಾತ ಪ್ರಕರಣದ ವರದಿ ಹೊರಬಿದ್ದಿದ್ದು ಹೈರಿಸ್ಕ್ ಫ್ಯಾಕ್ಟರ್ ಹೃದಯಾಘಾತಕ್ಕೆ ಕಾರಣ ಎನ್ನಲಾಗ್ತಿದೆ. Hamsa Shyamala, news eighteen, Bengaluru.